ಈ ಥರ ಪೂರ್ತಿಯಾಗಿ ಬುಡದಿಂದ ಬೆಲ್ಲನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಕಡಲೆ ಹಿಟ್ಟು ಕೂಡ ನೋಡಿ ಅತಿ ಹೆಚ್ಚು ಸೊ ಏನು ಬಿಸಿಲು ತಾಪಮಾನ ಜಾಸ್ತಿ ಆದರೆ ನೋಡಿ ಈ ಥರ ಪೂರ್ತಿಯಾಗಿ ಹಳದಿಯಿಂದ ಕಪ್ಪಾಗಿ ಸುಟ್ಟೋಗುತ್ತೆ. ಬಿಸಿಲಿನ ಪ್ರಮಾಣ ಜಾತಿಯ ಜಾಸ್ತಿ ಆದಷ್ಟು ನೋಡಿ ಈ ಪ್ರಮಾಣದಲ್ಲಿ ನಿಮಗೆ ಗಿಡ ಸುಡ್ತಾ ಹೋಗುತ್ತೆ. ಆದಷ್ಟು ನಮ್ಮ ರೈತ ಬಾಂಧವರು ಮುನ್ನೆಚ್ಚರಿಕೆ ಮುನ್ನೆ ಎಚ್ಚರಿಕೆ ತಗೊಂಡು ಕಾಪಾಡ್ಕೊಬೇಕು. ರೈತ ಮಿತ್ರರೇ, ಏನಕ್ಕೋಸ್ಕರ ಸುಣ್ಣ ಹೊಡಿಬೇಕು ಅನ್ನೋದು ಇದಕ್ಕೋಸ್ಕರ ನೋಡಿ. ಈ ಪ್ರ ಬೆಳಗಿನ ಜಾವದಲ್ಲಿ ಬರೋವಂಥದ್ದು ಅಂದರೆ ಮಧ್ಯಾಹ್ನದವರೆಗೂ ಏನು ಬಿಸಿ ಇರುತ್ತೆ, ಆ ಬಿಸಿ ಈ ಭಾಗಕ್ಕೆ ತಾಗಿ ತಾಗಿ ನೋಡಿ ಈ ಥರ ಅರಶಿನ ಕಲರ್ಗೆ ತಿರುಗಿ ಅದಾದಮೇಲೆ ಇದು ಒಂದು ಕಾಂಡ ಏನಿರುತ್ತಲ್ಲ, ಕಾಂಡ ಬಂದ್ಬಿಟ್ಟು ಅದು ಬಂದ್ಬಿಟ್ಟು ನಿಮಗೆ ಬಿರುಕು ಬಿಟ್ಟು ಗಿಡ ಹಾಳಾಗೋ ಚಾನ್ಸಸ್ ತುಂಬಾ ಇರುತ್ತೆ, ಅಂದರೆ ಸಾಯುತ್ತೆ ಅಂತ ಹೇಳಿದ್ರೆ if in case ಏನಾದರೂ ಕೂಡ ಅದು ಬೆಳೆದ್ರೂ ಕೂಡ ಅದು ಮುಂದೆ ನಿಮಗೆ ಈಗ ಏನಿದೆ ಈ ಬುಡಕ್ಕೆ ಬಂದ್ಬಿಟ್ಟು ತಾಕತ್ತಿರೋದಿಲ್ಲ. ಅದಕ್ಕೋಸ್ಕರನೇ ಏನು ಮಾಡಬೇಕು ಅಂತ ಹೇಳಿದ್ರೆ ಸುಣ್ಣನ ಬಳಿಬೇಕು. ನೋಡಿ, ಇಷ್ಟು ನೆರಳಲ್ಲಿದ್ದರೂ ಕೂಡ ಈ ಬಿಸಿಲಿನ ತಾಪಮಾನಕ್ಕೆ ನೋಡಿ ಯಾವ ರೇಂಜ್ ಯಾವ ಥರ ಸುಟ್ಟೋಗಿದೆ ಅಂತ. ಈ ಥರ ಸುಟ್ಟೋಗಿ ಕಾಂಡ ಸೀಳಬಾರ್ದು ಅಂತ ಅಂದರೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಸುಣ್ಣ ಬಳದ್ಬಿಟ್ರೆ ನಿಮ್ಗೆ ಇಲ್ಲಿಂದ ಇಲ್ಲಿವರೆಗೂ ಸುಣ್ಣ ಬಳದ್ರೆ ನಿಮಗೆ ಏನು ತೊಂದರೆ ಆಗುತ್ತಲ್ಲ, ಸೀಳುವುದು, ಕಾಂಡ ಸೀಳುತ್ತಲ್ಲ, ಅದು ಹಾನಿ ಆಗೋದನ್ನು ತಪ್ಪಿಸ್ಬೋದು. ನೋಡಿ, ಈ ಗಿಡದಲ್ಲಿ ಗೊತ್ತಾಗುತ್ತೆ, ಬಿಸಿಲು ಬಿದ್ದು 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 ಸೀಳೋದಾಲೆ ಶುರುವಾಗ್ತಾ ಇದೆ. ನೀವು ಇದನ್ನು ನಿಗಾ ವಹಿಸಲಿಲ್ಲ ಅಂತೇಳಿದ್ರೆ, ಪೋಷಣೆ ಮಾಡಲಿಲ್ಲ ಅಂತೇಳಿದ್ರೆ ಏನಿದೆ ಈ ಕಾಂಡ ಬಂದ್ಬಿಟ್ಟು ಸೀಳುತ್ತೆ.
ಇದಕ್ಕೆ ಪರಿಹಾರ ಬಂದ್ಬಿಟ್ಟು ಕಲ್ಲು ಸುಣ್ಣನ ಹೊಡೆಯೋದ್ರಿಂದ ಪರಿಹಾರ ಆಗುತ್ತೆ. ಸಾಕಾಗುವಷ್ಟು ಕಲ್ಲು ಸುಣ್ಣನ ತೊಗೊಂಬಂದು ಬಿಸಿನೀರಲ್ಲಿ ಬೇಯಿ ಹಾಕಿದ್ದೀವಿ ನೋಡಿ. ಈಗ ನೋಡಿ, ಬಿಸಿನೀರಲ್ಲಿ ಬೇಯಿ ಹಾಕಿದ್ರೆ ಈ ಥರ ಕುದೀತಾ ಇರುತ್ತೆ. ಕುದ್ದು ಕಲ್ಲು ಎಲ್ಲ ಕಲ್ಲು ಕರಗಿ ಸುಣ್ಣ ಆಗಿ ಪರಿವರ್ತನೆ ಆಗುತ್ತೆ. ಆಮೇಲೆ ನಾವು ಇದನ್ನು ಎತ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲನ ಹಾಕ್ಕೊಂಡು ಬಳಿಬೇಕಾಗುತ್ತೆ ಅಡಿಕೆ ಗಿಡಗಳಿಗೆ. ಅದು ಯಾವ ಥರ ಅಂತ ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ಕೊಂಡು ಕೊಡ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ.
ನೋಡಿ, ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆಯೋದಕ್ಕೆ ಬೇಸ್ ಇಟ್ಕೊಂಡಿದ್ವಲ್ಲ, ಆ ಸುಣ್ಣನ ನಿಮಗೆ ಯಾವುದಕ್ಕೆ ಅನುಕೂಲ ಆಗುತ್ತೋ ಆ ಥರದ ಡಬ್ಬಕ್ಕೆ ಅಥವಾ ಬಕೆಟ್ಗೆ ಹಾಕ್ಕೊಂಡು ಯಾವ ಥರ ಮಿಕ್ಸ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಂಡು ಕೊಡ್ತೇನೆ. ನೋಡಿ, ಪುಡಿ ನೋಡಿ, ಇವಾಗ ಒಂದು ಕೆ ಜಿಗೆ ಕಾಲು ಕೆ ಜಿಯಷ್ಟು ಬೆಲ್ಲ, ಯಾವ ಬೆಲ್ಲ ಆದರೂ ಪರವಾಗಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇದು ಬಂದು ನಿಮಗೆ ಸುಣ್ಣನ ಗಿಡಕ್ಕೆ ಅಂಟ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ, ಗಮ್ ಥರ. ಅದಕ್ಕೆ ತಕ್ಕನಷ್ಟು ಅದೇ ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟು. ನಾವು ಪ್ಯಾಕೆಟ್ ಯೂಸ್ ಮಾಡ್ತಿದ್ದೀವಿ, ಲೂಸ್ ಬೇಕಾದ್ರೂ ತೊಗೊಂಬಂದು ನೀವು ಯೂಸ್ ಮಾಡ್ಬೋದು. ಯಾವ ಯಾವುದನ್ನು ಬೇಕಾದ್ರೂ ನೀವು ಯೂಸ್ ಮಾಡ್ಕೊಬೋದು. ಅದನ್ನು ನೀವು ಸುಣ್ಣಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಬೆಲ್ಲನ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈಗ. ಅದೇ ಥರನೇ ಕಡಲೆ ಹಿಟ್ಟು ಕೂಡ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಕಡಲೆ ಹಿಟ್ಟು ಕೂಡ ನೀಟಾಗಿ ಗಂಟು ಎಲ್ಲಗಳು ಇದಾಗೋ ಥರ ನೀಟಾಗಿ ಕಡ್ಡಿ ಅಥವಾ ನಿಮ್ಮ ಹತ್ರ ಯಾವುದಿದೆ ಅದರಲ್ಲಿ ನೀಟಾಗಿ ಬೆಲ್ಲನೂ ಕರಗಬೇಕು, ಅದೇ ಥರನೇ ಸುಣ್ಣ ನೀಟಾಗಿ ಮಿಕ್ಸ್ ಹಾಕಬೇಕು. ಆ ಥರ ನೋಡ್ಕೊಳ್ಳಿ. ಈ ಥರ ಪೂರ್ತಿಯಾಗಿ ಗಂಟೆಲ್ಲ ಹೋಗೋ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಡಿ ಯಾವ ಥರ ಬಳಿಬೇಕು ಅಥವಾ ಹೊಡಿಬೇಕು ಅನ್ನೋದನ್ನು ಹೇಳ್ಕೊಂಡು ಮುಂದೆ ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ಪೂರ್ತಿಯಾಗಿ ಸುತ್ತಲೂ ಪೂರ್ತಿಯಾಗಿ ಬುಡದಿಂದ ಪೂರ್ತಿ ನೆಲದ ಬುಡದಿಂದನೂ ಕೂಡ ಪೂರ್ತಿಯಾಗಿ ಹೊಡಿಬೇಕು. ಹೊಡೆಯೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಯಾಕೆ ಸುಣ್ಣನೇ ನಾವು ಪ್ರಿಫರ್ ಮಾಡ್ತಾಯಿದ್ದೀನಿ ಅಂತಂದರೆ, ಸುಣ್ಣದಲ್ಲಿ ಕ್ಯಾಲ್ಶಿಯಮ್ ಇದೆ, ಅದರಿಂದ ನಿಮಗೆ ಅಡ್ ಎಕ್ಸ್ಟ್ರಾ ನೀವು ಕ್ಯಾಲ್ಶಿಯಮ್ನ ಹಾಕೋ ಇದಿಲ್ಲ. ಸುಣ್ಣದಲ್ಲೇ ನಿಮಗೆ ಕ್ಯಾಲ್ಶಿಯಮ್ ಇರೋದ್ರಿಂದ ನಿಮ್ಗೆ ಹಂಗೇ ಸುಣ್ಣ ಇದು ಹೊಡೆಯೋದ್ರಿಂದ ಎರಡು ಬೆನಿಫಿಟು. ಒಂದು, ಬಿಸಿಲಿಂದ ರಕ್ಷಣೆ ಸಿಗುತ್ತೆ, ಅದಲ್ದಲೆ ಕ್ಯಾಲ್ಶಿಯಮ್ನ ಕೂಡ ನಾವು ಒದಗಿಸ್ದಂಗಾಗುತ್ತೆ. ಈ ಥರ ಪೂರ್ತಿಯಾಗಿ ಬುಡದಿಂದ ಹತ್ರ ಸುಳಿಯವರೆಗೂ, ಚಿಕ್ಕ ಗಿಡ ಆಗಿರೋದ್ರಿಂದ ಸುಳಿಯವರೆಗೂ ಹೊಡಿಬೋದು. ಸ್ವಲ್ಪ ದೊಡ್ಡ ಗಿಡ ಆಗಿದರೆ ಸ್ವಲ್ಪ ಸುಳಿಗಿನ ಮುಂಚಿತವಾಗಿ ನಿಲ್ಲಿಸ್ಕೊಬೋದು.
ನೋಡಿ, ಈ ಥರ ಪರಿಪೂರ್ಣವಾಗಿ ಎಲ್ಲ ಕಡೆ ಎಲ್ಲ ಗಿಡಗಳಿಗೂ ಪೂರ್ತಿಯಾಗಿ ಈ ಥರ ಪೇಂಟ್ ಮಾಡ್ಕೊಬೇಕಾಗತ್ತೆ, ಅಂದರೆ ಸುಣ್ಣನ ಬಳ್ಕೊಬೇಕಾಗತ್ತೆ. ನೋಡಿ ವೀಕ್ಷಕರೇ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೇವೆ. Thank you.